ನಮ್ಮ ಕರ್ನಾಟಕದಲ್ಲಿ ಒಟ್ಟು ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಸಮೀಕ್ಷೆಯ ಪ್ರಕಾರ ಒಂದು ನೂರ ಎಪ್ಪತ್ತೆರಡು ಜನಪದ ಕಲೆಗಳಿವೆ. ಈ ಒಂದು ನೂರ ಎಪ್ಪತ್ತೆರಡು ಜನಪದ ಕಲೆಗಳು ನಮ್ಮ ದೇಶದ ಇನ್ನು ಯಾವ ರಾಜ್ಯದಲ್ಲೂ ಇಲ್ಲ ಇಷ್ಟು ಸಂಖ್ಯೆಯಲ್ಲಿ. ಇವತ್ತಿನ ಈ ನಾಡೋಜ H L Nagegowda ರಾಷ್ಟ್ರೀಯ ಪ್ರಶಸ್ತಿಯನ್ನು ಸ್ವೀಕರಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ಧೀಮಂತರು ಬಂದಿದ್ದೀರಿ, ಪತ್ರಿಕೆಯವರು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ಹೇಳ್ತಾ, ವಿದ್ಯಾರ್ಥಿಗಳೆಲ್ಲರೂ ತುಂಬ ಜನ ವಿದ್ಯಾರ್ಥಿಗಳಿದ್ದೀರಿ, ಅದರಲ್ಲೂ ಕನ್ನಡವನ್ನು ಅಧ್ಯಯನ ಮಾಡ್ತಿರ್ತಕ್ಕಂಥ ಕಲಾ ವಿಭಾಗದ ವಿದ್ಯಾರ್ಥಿಗಳು ತುಂಬ ಜನ ಇದ್ದೀರಿ. ನೀವೆಲ್ಲರೂ ತಿಳ್ಕೊಬೇಕಾದಂಥ ಬಹಳ ಮುಖ್ಯವಾದ ಸಂಗತಿ ಏನು ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಎಷ್ಟು ಜನಪದ ಕಲೆಗಳಿರಬಹುದು? ನಮ್ಮ ಕರ್ನಾಟಕದಲ್ಲಿ ಒಟ್ಟು ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಸಮೀಕ್ಷೆಯ ಪ್ರಕಾರ ಒಂದು ನೂರ ಎಪ್ಪತ್ತೆರಡು ಜನಪದ ಕಲೆಗಳಿವೆ. ಈ ಒಂದು ನೂರ ಎಪ್ಪತ್ತೆರಡು ಜನಪದ ಕಲೆಗಳು ನಮ್ಮ ದೇಶದ ಇನ್ನು ಯಾವ ರಾಜ್ಯದಲ್ಲೂ ಇಲ್ಲ ಇಷ್ಟು ಸಂಖ್ಯೆಯಲ್ಲಿ. ಮೊದಲು ಮಧ್ಯಪ್ರದೇಶದಲ್ಲಿ ಇತ್ತು, ಅವಿಭಜಿತ ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶ ಎರಡಾದ ಮೇಲೆ ನಮ್ಮ ಕರ್ನಾಟಕವೇ ಅತ್ಯಂತ ಹೆಚ್ಚು ಜನಪದ ಕಲೆಗಳನ್ನು ಇಟ್ಕೊಂಡಿರ್ತಕ್ಕಂಥ ರಾಜ್ಯ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಮತ್ತು ಅದರಲ್ಲೂ ಎಂತೆಂಥ ಜನಪದ ಕಲೆಗಳಿವೆ ಈಗ ತಾನೇ ತಾವು ನೋಡಿದ್ರಿ. ಅಂದರೆ ಹಾಡು ಮತ್ತು ಕುಣಿತ ಮತ್ತು ಸಂಭಾಷಣೆಯನ್ನು ಸೇರಿಸಿ ಅನೇಕ ಕಥಾನಕಗಳನ್ನು ಅನೇಕ ರಾತ್ರಿಗಳವರೆಗೆ ಹಾಡ್ತಕ್ಕಂಥ ಶಕ್ತಿ ಇರುವ, ಪ್ರತಿಭೆ ಇರ್ತಕ್ಕಂಥ ನಮ್ಮ ಗುಡ್ಡಪ್ಪ ಜೋಗಿಯವರು ಇಲ್ಲಿದ್ದಾರೆ. ನಾನು ಕಳೆದ ಸುಮಾರು ನಲವತ್ತು ವರ್ಷಗಳಿಂದ ಅವರನ್ನ ನಾನು ನೋಡ್ತಾ ಇದ್ದೀನಿ. ಒಂದು ಸಲ ಕೇಂದ್ರ ಸರ್ಕಾರದ ವತಿಯಿಂದ ಆಹ್ವಾನ ಬಂದಾಗ ಸಿಮ್ಲಾದಲ್ಲಿ ನಡೆದಂಥ ಒಂದು ಹೆರಿಟೇಜ್ ಉತ್ಸವಕ್ಕೆ ನಾನು ಗುಡ್ಡಪ್ಪ ಜೋಗಿಯವರನ್ನ ಜೊತೆ ಕರ್ಕೊಂಡು ಹೋಗಿದ್ದೆ. ನಲವತ್ತು ವರ್ಷಗಳಿಂದ, ಇವತ್ತಲ್ಲ, ಅವತ್ತಿನಿಂದ ಇವತ್ತುವರೆಗೂ ಕೂಡ ಅವರು ಅದೇ ರೀತಿಯ ಗಾಯನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅವರಿಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಷ್ಟು ದೊಡ್ಡ ಒಬ್ಬ ಕಲಾವಿದರಿಗೆ ಎಷ್ಟೋ ವರ್ಷಗಳ ಕಾಲ ಒಂದು ಸ್ವಂತ ಮನೆಯೇ ಇರಲಿಲ್ಲ. ಅವರು ಅಲೆಮಾರಿ ಕಲಾವಿದರು. ಇಡೀ ಕಿನ್ನರಿ ಜೋಗಿಗಳು ಅಂತ ನಾವೇನು ಹೇಳ್ತೀವಿ, ನಾನು ಹೇಳಿದಂಥ ನೂರ ಎಪ್ಪತ್ತೆರಡು ಜನಪದ ಕಲೆಗಳಲ್ಲಿ ಅದು ಕೂಡ ಒಂದು. ಆ ಕಿನ್ನರಿ ಜೋಗಿಗಳು ಮಹಾಭಾರತದ ಅರ್ಜುನನ ಕಥೆಯನ್ನು ಹೇಳಿಕೊಂಡು ಮತ್ತು ನಮ್ಮ ನಾಡಿನಲ್ಲಿರ್ತಕ್ಕಂಥ ಇನ್ನೂ ಅನೇಕ ಸಾಂಸ್ಕೃತಿಕ ವೀರರ ಕಥನಗಳನ್ನು ಹೇಳಿಕೊಂಡು ಕಥೆಗಳನ್ನು ಮಾಡ್ತಾ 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 ಹಳ್ಳಿಯಿಂದ ಹಳ್ಳಿಗೆ, ಮನೆಯಿಂದ ಮನೆಗೆ ಹೋಗಿ ಭಿಕ್ಷೆಯನ್ನು ಮಾಡಿಕೊಂಡು ಈ ಕಲೆಯನ್ನು ಉಳಿಸ್ಕೊಂಡು ಬಂದಂಥ ಒಬ್ಬ ದೊಡ್ಡ ಧೀಮಂತ ಕಲಾವಿದ ಇವರು. ಇಂಥವ್ರನ್ನೆಲ್ಲವರನ್ನು ನೋಡಿ, ಇಂಥ ಕಲಾವಿದರನ್ನ ನೋಡಿ ನಮ್ಮ ನಾಗೇಗೌಡರು I A S ಅಧಿಕಾರಿಯಾಗಿದ್ದರು. ಎಚ್ ಎಲ್ ನಾಗೇಗೌಡರು ತಮ್ಮೆಲ್ಲರಿಗೂ ಮಕ್ಕಳಿಗೆ ಗೊತ್ತಿದೆಯೋ ಇಲ್ವೋ, I A S ಅಧಿಕಾರಿಯಾಗಿ ಉನ್ನತ ಸ್ಥಾನದಲ್ಲಿದ್ದಂಥ ಅವರು, ಇಲ್ಲ ಇಲ್ಲ, ನನ್ನ ಈ I A S ಅಧಿಕಾರಿಯ ಈ ಕೆಲಸಕ್ಕಿಂತ ಇಂಥ ಕಲಾವಿದರ ಸಾಹಿತ್ಯವನ್ನು ಸಂಗ್ರಹಿಸಿ ಅದನ್ನು ಮುಂದಿನ ಪೀಳಿಗೆಗೂ ನಿಮ್ಮಂಥವ್ರಿಗೆಲ್ಲ ತಲುಪಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಎಚ್ ಎಲ್ ನಾಗೇಗೌಡರು ಅವರ I A S ಅಧಿಕಾರಿ ಆಗಿದ್ದ ಸಂದರ್ಭದಲ್ಲೇನೆ ಇವರ ಹಾಡುಗಳನ್ನು ಸಂಗ್ರಹ ಮಾಡೋದಕ್ಕೆ ಶುರು ಮಾಡಿದ್ರು. ಇಡೀ ಕರ್ನಾಟಕದಾದ್ಯಂತ ಅನೇಕ ಕಲಾವಿದರನ್ನು ಭೇಟಿ ಮಾಡಿ ಅನೇಕ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನೂರಾರು ಗಂಟೆಗಳು ಕೇಳುವಷ್ಟು, ಇವತ್ತು ನಮ್ಮ ಕ ಕರ್ನಾಟಕ ಜಾನಪದ ಪರಿಷತ್ತಿನಲ್ಲಿ ಒಂದು ಸಾವಿರದ ಇನ್ನೂರು ಗಂಟೆಗಳು ಕೇಳುವಷ್ಟು ವಿವಿಧ ಹಾಡುಗಳ ವೈವಿಧ್ಯಮಯ ಸಂಗ್ರಹ ಇದೆ ಅಂದರೆ ಅದು ಎಚ್ ಎಲ್ ನಾಗೇಗೌಡರ ದೊಡ್ಡ ಶ್ರಮದಿಂದ. ಆ ರೀತಿಯಲ್ಲಿ ಹಾಡುಗಳನ್ನು ಸಂಗ್ರಹಿಸುವಾಗ ಸಂಗ್ರಹಿಸುವ ಸಂದರ್ಭದಲ್ಲೇನೆ ಇಂಥ ಪ್ರತಿಭಾವಂತ ಕಲಾವಿದರನ್ನು ನಾಗೇಗೌಡರು ಗುರುತಿಸ್ತಾ ಗುರುತಿಸ್ತಾ ಹೋದರು. ಆಗ ಅವ್ರಿಗೆ ಅನ್ನಿಸ್ತು, ನಾನು ಹೀಗೆ ಬರೀ ಮಾಡ್ತಾ ಹೋದರೆ ನನ್ನ ನಂತರ ಏನಾಗಬೇಕು ಈ ಕಲೆ, ಆದ್ದರಿಂದ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ Karnataka Janapada Parishattu ಅನ್ನುವ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಬರೀ ಇಷ್ಟೇ ಮಾಡಿದ್ರೆ ಸಾಕಾಗಲ್ಲ, ನಾನು ಈ ಸಂಗ್ರಹಿಸಿರ್ತಕ್ಕಂಥ ಇವೆಲ್ಲವನ್ನು ಎಲ್ಲಿಡಬೇಕು ಮತ್ತು ನಮ್ಮ ಇಡೀ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ನಮ್ಮ ವಿವಿಧ ಬಗೆಯ ಸಾಂಸ್ಕೃತಿಕ ವಸ್ತುಗಳನ್ನು ಸಂಗ್ರಹ ಮಾಡ್ತಾಯಿದ್ರು, ಅದನ್ನು ಎಲ್ಲಿಡಬೇಕು, ಮುಂದಿನ ಪೀಳಿಗೆಗೆ ಇದೆಲ್ಲವೂ ಸಿಗಬೇಕು ಅಂತೇಳಿ ಜಾನಪದ ಲೋಕವನ್ನು ನಿರ್ಮಾಣ ಮಾಡಿದ್ರು. ರಾಮನಗರ ಮತ್ತು ಚನ್ನಪಟ್ಟಣದ ಮಧ್ಯೆ ಇರ್ತಕ್ಕಂಥ ಹೆದ್ದಾರಿಯಲ್ಲಿ ಹದಿನೈದು ಎಕರೆ ವಿಸ್ತಾರವಾದ ಪ್ರದೇಶದಲ್ಲಿ ನಮ್ಮ ಜಾನಪದ ಲೋಕ ಈಗ ನಿರ್ಮಾಣಗೊಂಡಿದೆ. ನೀವೆಲ್ಲರೂ ಅನೇಕರು ಬಂದಿದ್ದೀರಿ ವಿದ್ಯಾರ್ಥಿಗಳು, ಮತ್ತು ಇನ್ನೂ ಎಲ್ಲರೂ ಬರದೇ ಇದ್ದರೆ ದಯಮಾಡಿ ನಿಮ್ಮ ಕಾಲೇಜುಗಳ ಮೂಲಕ ಬನ್ನಿ ದಯವಿಟ್ಟು. ಆ ಹದಿನೈದು ಎಕರೆ ಪ್ರದೇಶದಲ್ಲಿ ನೀವು ಏನು ನೋಡ್ಬೋದು, ಏನು ನೋಡೋಂಗಿಲ್ಲ, ಅಷ್ಟರ ಮಟ್ಟಿಗೆ ನಿಮಗೆ ವಿಸ್ಮಯ ಆಗುವಂಥ ರೀತಿಯಲ್ಲಿ ಆ ಜಾನಪದ ಲೋಕವನ್ನು ಅವರು ಕಟ್ಟಿದ್ದಾರೆ. ಮತ್ತು ಅದನ್ನು ನಾವೆಲ್ಲರೂ ಈಗ ಅವರ ಮಾರ್ಗದರ್ಶನದಲ್ಲೇನೆ, ಅವರ ನೆನಪಿನಲ್ಲೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಎಚ್ ಎಲ್ ನಾಗೇಗೌಡರು ಇಷ್ಟೆಲ್ಲ ಕೆಲಸ ಮಾಡಿದಂಥ ಎಚ್ ಎಲ್ ನಾಗೇಗೌಡರು ಅವರು ತೊಂಬತ್ತನೇ ವರ್ಷಕ್ಕೆ ತೀರ್ಕೊಂಡ್ರು. ಅವರಿಗೆ ನೂರನೇ ವರ್ಷ ಆದಾಗ ನೂರನೇ ವರ್ಷದ ನೆನಪಿನಲ್ಲಿ ಒಂದು ದೊಡ್ಡ ಪ್ರಶಸ್ತಿಯನ್ನು ಮಾಡಿ ನಾಡಿನ ಮುಖ್ಯವಾದಂಥ ಕಲಾವಿದರಿಗೆ, ದೇಶದ ಮುಖ್ಯವಾದಂಥ ಕಲಾವಿದರಿಗೆ ಕೊಡಬೇಕು ಅನ್ನೋ ಒಂದು ತೀರ್ಮಾನವನ್ನು ನಮ್ಮ ಆಡಳಿತ ಮಂಡಳಿ ಹಿಂದೆಯೇ ತಕ್ಕೊಳ್ತು. ತಕ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಒಂದು ಮೂರು ಜನಕ್ಕೆ ಹೊರಗಡೆಯವರಿಗೆ ಮೂರು ವರ್ಷ, ಈಗಾಗಲೇ ಹಿಂದಿಯವ್ರಿಗೆ ಕೊಟ್ಟಿದ್ದೀವಿ, ತೆಲುಗಿನವ್ರಿಗೆ ಕೊಟ್ಟಿದ್ದೀವಿ, ತಮಿಳ್ನವ್ರಿಗೆ ಕೊಟ್ಟಿದ್ದೀವಿ, ಮಲಯಾಳಂನವರು ಕೊಟ್ಟಿದ್ದೀವಿ. ಹೀಗೆ ಬೇರೆ ಬೇರೆ ಭಾಷೆಯವರ ಜೊತೆಗೆ ಮೂರು ವರ್ಷಕ್ಕೊಂದ್ಸಲ ನಮ್ಮ ಕನ್ನಡದವರು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿ ಈ ಕಳೆದ ವರ್ಷ ನಾವು ತೆಲುಗಿನ ಬಹುದೊಡ್ಡ ಕಲಾವಿದರಿಗೆ ಕೊಟ್ವಿ. ಸೊ ಈ ವರ್ಷ ಕನ್ನಡದೇ ಕಲಾವಿದರು, ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದ ಕೀರ್ತಿಯನ್ನು ಇಡೀ ದೇಶದಲ್ಲಿ ಹರಡಿದವರು ಗುಡ್ಡಪ್ಪ ಜೋಗಿಯವರನ್ನ ಆಯ್ಕೆ ಮಾಡಿದ್ದೇವೆ. ಈ ಗುಡ್ಡಪ್ಪ ಜೋಗಿಯವರ ಕಲೆ ಆದರೂ ಎಂಥದ್ದು ಅಂತಂದರೆ ನೋಡಿ, ಈ ನಾಲ್ಕು ಜನ ಸೇ ಐದು ಜನ ಸೇರಿಕೊಂಡು ಇಲ್ಲಿ ಕಥಾಪ್ರಸಂಗವನ್ನು ಮಾಡ್ತಾಯಿದ್ರು. ಇವರು ಮಹಾಭಾರತವನ್ನು ಅರ್ಜುನ ಜೋಗಿಯ ಕಣ್ಣಿನಲ್ಲಿ, ಅಂದರೆ ಅರ್ಜುನ ಜೋಗಿಯನ್ನೇ ಪ್ರಧಾನ ಪಾತ್ರವನ್ನಾಗಿಟ್ಟುಕೊಂಡು ಅವನ ಮೂಲಕ ಇಡೀ ಮಹಾಭಾರತವನ್ನು ಹೇಳ್ತಕ್ಕಂಥ ಒಂದು ಹೊಸ ತಂತ್ರವನ್ನು ಈ ಕಿನ್ನರಿ ಜೋಗಿಗಳು ಮೊದಲಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಗೇನೆ ನಮ್ಮ ನಾಡಿನ ಅನೇಕ ಕಥೆಗಳನ್ನು ಕಥಾನಕಕ್ಕೆ ಪರಿವರ್ತಿಸಿ ಹಾಡುಗಳಲ್ಲಿ ಆ ಕಥೆಯನ್ನು ಕಟ್ಟಿ ನಿಮಗೆ ಕೊಡ್ತಾರೆ.
ನೋಡಿದ್ರಲ್ಲ, ಈಗ ಅವರು ಒಂದು ರೀತಿಯಲ್ಲಿ ಹಾಡಿದೆ, ನೃತ್ಯ ಇದೆ, ಜೊತೆಗೆ ವಾದ್ಯಗಳಿದೆ, ಒಂದು ಲಘುವಾದ ನರ್ತನ ಇದೆ. ಅಂದರೆ ಒಂದು ಇಡೀ ಜನಪದ ಕಲೆಯನ್ನು ಜನರಿಗೆ ತಲುಪಿಸುವ ಮಾರ್ಗ ಹೇಗೆ ಅಂತ ಇವ್ರಿಗೆ ಚೆನ್ನಾಗಿ ಗೊತ್ತು. ಅದಷ್ಟೇ ಅಲ್ಲ, ಗುಡ್ಡಪ್ಪ ಜೋಗಿಯವರು ವಿಶೇಷವಾಗಿ ಈ ನಾಡಿನಲ್ಲಿರ್ತಕ್ಕಂಥ, ಈಗ ನೋಡಿ, ಕುಟುಂಬ ಯೋಜನೆಯ ಬಗ್ಗೆ ಅನೇಕ ಕಥೆಗಳನ್ನು ಕಟ್ಟಿ ಹಾಡಿದ್ರು. ನಮ್ಮ ಗ್ಯಾರಂಟಿ ಬಗ್ಗೆ ಕೂಡ ಅವರು ಕಥೆಗಳನ್ನು ಕಟ್ಟಿ ಹಾಡ್ತಾರೆ. ಮತ್ತು ನಮ್ಮ ನಾಡು, ನಮ್ಮ ದೇಶದ ಜನರಿಗೆ ಏನೇನನ್ನು ತಲುಪಿಸ್ಬೋದು, ನಮ್ಮ ಹಳ್ಳಿಗಾಡಿನ ಜನರಿಗೆ ಅದನ್ನು ತಲುಪಿಸುವ ಒಂದು ಮಾಧ್ಯಮ ಆಗಿ ಆ ಕಥೆಗಳಲ್ಲೇ ತಮ್ಮ ವಿಷಯಗಳು ಬರುವ ಹಾಗೆ ಮಾಡಿ ಸ್ವತಃ ಕಟ್ಟಿ ಹಾಡಬಲ್ಲಂಥ ದೊಡ್ಡ ಒಂದು ಪ್ರತಿಭೆ ನಮ್ಮ ಗುಡ್ಡಪ್ಪ ಜೋಗಿಯವರದು. ಸೊ ಆ ರೀತಿಯಲ್ಲಿ ಎಷ್ಟು ಹಳ್ಳಿಗಳಿಗೆ ಹೋಗಿದ್ದಾರೆ, ನಮ್ಮ ನಾಡಿನ ಯಾವ್ಯಾವ ಪಟ್ಟಣಗಳಿಗೆ ಹೋಗಿದ್ದಾರೆ, ಈ ದೇಶದ ಯಾವ್ಯಾವ್ದು ಪಟ್ಟಣಗಳಿಗೆ ಹೋಗಿ ಅವರು ತಮ್ಮ ಕಲಾ ಪ್ರದರ್ಶನವನ್ನು ಮಾಡಿದ್ದಾರೆ ಅಂತಂದರೆ ಅದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವು ಲೆಕ್ಕ ಹಾಕಬೇಕಾಗ್ತದೆ. ಆ ರೀತಿಯಲ್ಲಿ ನಮ್ಮ ಒಂದು ಕ ಪರಂಪರೆಯನ್ನು, ಒಂದು ಹಾಡಿನ ಪರಂಪರೆಯನ್ನು, ಒಂದು ಕಥನ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ಗುಡ್ಡಪ್ಪ ಜೋಗಿಯವರು ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮತ್ತು ಹಾಗೆಯೇ ಇನ್ನೂ ಅನೇಕ ಹತ್ತು ಹಲವು ಪ್ರಶಸ್ತಿಗಳು ಅವರನ್ನು ಹುಡುಕೊಂಡು ಬಂದಿವೆ. ಅವರ ಪ್ರತಿಭೆಯನ್ನು ಗುರುತಿಸಿ ಅನೇಕರು ಕೊಟ್ಟಿದ್ದಾರೆ. ಇವತ್ತು ನಾವು ನಮ್ಮ ನಾಗೇಗೌಡರ ಹೆಸರಲ್ಲಿ ನಾಗೇಗೌಡ H L Nagegowda, ನಾಡೋಜ H L Nagegowda ರಾಷ್ಟ್ರೀಯ ಪ್ರಶಸ್ತಿಯನ್ನು ಅವರಿಗೆ ನಾವು ಕೊಡು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೆ ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ನಾನು ತಮ್ಮಲ್ಲಿ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಚಿವರು ಬರಬೇಕಾಗಿತ್ತು, ಅವರು ಏನೋ ನಾನಾ ಬೇರೆ ಅನಿವಾರ್ಯ ಕಾರಣಗಳಿಂದ ನಿನ್ನೆ ತಾನೇ ಅವರು ಕೊಪ್ಪಳಕ್ಕೆ ಹೋದ ಕಾರಣಕ್ಕಾಗಿ ಇವತ್ತು ಬರಲಿಲ್ಲ. ನಾನು ಬಂದೇ ಬರ್ತೀನಿ ಅಂತ ಹೇಳಿದರು ಅವರು. ಅವ್ರು ಬಂದಿದ್ದರೆ ನಾನು ಹೇಳುವಂಥ ಇನ್ನೂ ಅನೇಕ ಮಾತುಗಳಿದ್ದು, ನಮ್ಮ ಕ ಜಾನಪದ ಪರಿಷತ್ತನ್ನು ಕುರಿತು ನಾವು ಅವರ ಹತ್ರ ಇನ್ನೂ ಅನೇಕ ಮನವಿಗಳನ್ನು ಮಾಡ್ಕೊಳ್ಳೋದಿತ್ತು. ಆದರೆ ಇರಲಿ, ಅವ್ರನ್ನ ನಾವು ವೈಯಕ್ತಿಕವಾಗಿ ಭೇಟಿ ಮಾಡಿ, ಮತ್ತು ಹೇಗಿದ್ದರೂ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ ಬಿಳಿಮಲೆ ಅವರಿದ್ದಾರೆ, ಅವರ ಮೂಲಕ ಮತ್ತು ನಮ್ಮ ಸಂತೋಷ ಹಾನಗಲ್ಲಿದ್ದಾರೆ, ಅವರ ಮೂಲಕ ನಾವು ಅವ್ರನ್ನ ಭೇಟಿ ಮಾಡಿ ನಮ್ಮ ಜಾನಪದ ಪರಿಷತ್ತಿನ ಕೆಲವು ಸಂಗತಿಗಳನ್ನು, ನೋವುಗಳನ್ನು ಹೇಳ್ಕೋಬೇಕಾಗಿದೆ. ಆದರೆ ಜಾನಪದ ಪರಿಷತ್ತು ಅಂತ ಇವತ್ತೇನಿದೆ, ನೀವೆಲ್ಲರೂ ವಿದ್ಯಾರ್ಥಿಗಳು ಜಾನಪದ ಲೋಕಕ್ಕೆ ಬರಬೇಕು ಮತ್ತು ಅಲ್ಲಿ ನಾವು ಮಾಡ್ತಿರ್ತಕ್ಕಂಥ ಕೆಲಸವನ್ನು ನೀವು ನೋಡಬೇಕು. ಜಾನಪದ ಲೋಕದಲ್ಲಿ ಈಗ ಗಿರಿಜನ ಲೋಕ ಅಂತೇಳಿ ಒಂದು ವಿಶೇಷವಾದಂಥ ಒಂದು ಪ್ರದೇಶವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಕರ್ನಾಟಕದ ಸುಮಾರು ಗಿರಿಜನರ ಮನೆಗಳನ್ನು ಕಟ್ಟುವ ಮೂಲಕ, ಅವರ ಹಾಡಿಗಳನ್ನು ಕಟ್ಟುವ ಮೂಲಕ ಅಲ್ಲಿ ಉಪಯೋಗಿಸ್ತಾ ಇದ್ದಂಥ ಅವರ ಅನೇಕ ಹೊಸ ವಸ್ತುಗಳನ್ನು ಇಟ್ಟಿದ್ದೀವಿ. ಮತ್ತು ಇಡೀ ಒಂದು ಸಂಸ್ಕೃತಿಯ ಪರಿಚಯ ಆಗುವ ಹಾಗೆ ನಮ್ಮ ಮ್ಯೂಸಿಯಂಗಳಿದೆ ಮತ್ತು ನಮ್ಮ ಫೋಟೋಗ್ರಫಿ ಗ್ಯಾಲರಿಗಳಿದೆ ಮತ್ತು ಅಲ್ಲಿ ಅನೇಕ ವಿಧದ ವಸ್ತು ಸಂಗ್ರಹಾಲಯಗಳು ಮತ್ತು ಬೇರೆ ಬೇರೆ ರೀತಿಯ ಎಲ್ಲವೂ ಇದೆ ಅಲ್ಲಿ. ನೀವೇನು ನೋಡಬೇಕು ನೋಡಬೇಕು ಅಂತೀರೋ ಅದೆಲ್ಲವೂ ಸಿಗುತ್ತೆ ಅಲ್ಲಿ. ನಮ್ಮ ಗ್ರಾಮೀಣ ಮತ್ತು ಬುಡಕಟ್ಟಿಗೆ ಸಂಬಂಧಪಟ್ಟಂಥ ಸಂಸ್ಕೃತಿಯ ವಿಚಾರಗಳು. ಇದನ್ನೆಲ್ಲ ಮಾಡುವ ಸಂದರ್ಭದಲ್ಲಿ ನಮಗೆ ಹಣಕಾಸಿನ ತೊಂದರೆ ಬಹಳ ಇದೆ. ಅಂದರೆ ಒಂದು ನಾಡಿನ, ಒಂದು ದೇಶದ ಪರಂಪರೆಯ ಸಂಸ್ಕೃತಿಯನ್ನು ಉಳಿಸ್ತಾ ಇರ್ತಕ್ಕಂಥ ನಮಗೆ ಮತ್ತು ಅದಕ್ಕೆ ಕಟಿಬದ್ಧರಾಗಿ ನಾಗೇಗೌಡರ ಆಶಯಗಳನ್ನು ಪೂರೈಸ್ತಾ ಇರ್ತಕ್ಕಂಥ ನಮಗೆ, ಅವರ ಕನಸುಗಳನ್ನು ನಿಜ ಮಾಡ್ತಿರ್ತಕ್ಕಂಥ ನಮಗೆ ಈ ಸರ್ಕಾರ ಎಷ್ಟು ಹಣ ಕೊಟ್ಟರೂ ಕೂಡ ಸಾಲದು. ದಯಮಾಡಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಇಂಥ ಒಂದು ಯಾವುದೇ ಒಂದು ಪೂರ್ವಗ್ರಹಗಳಿಲ್ಲದೆ ನಾಡಿನ ಸಂಸ್ಕೃತಿಯ ಬಗ್ಗೆ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಸಂಸ್ಥೆಗೆ ಮುಂದಿನ ಬಜೆಟ್ನಲ್ಲಿ ಉದಾರವಾದ ಧನಸಹಾಯವನ್ನು ಮಾಡಬೇಕು ಅಂತ ಈ ಮೂಲಕ ನಿಮ್ಮೆಲ್ಲರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ನಾನು ವಿನಯಪೂರ್ವಕವಾದ ಬೇಡಿಕೆಯನ್ನು ಇಡ್ತಾ, ಇವತ್ತಿನ ಇಂಥ ಈ ಸಮಾರಂಭಕ್ಕೆ ನನ್ನ ಗುರುಗಳಾದಂಥ ಮತ್ತು ಈ ನಾಡಿನ ಒಂದು ಸಾಂಸ್ಕೃತಿಕ ಸಾಕ್ಷಿ ಪ್ರಜ್ಞೆಯಾದಂಥ ಹಂಪನ ಅವರು ಬಂದಿದ್ದಾರೆ. ಸೊ ಅವರನ್ನು ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೀನಿ. ಹಾಗೆಯೇ ಅನೇಕ ವರ್ಷಗಳ ನನ್ನ ಮಿತ್ರರು ಮತ್ತು ಈ ದೇಶದ ವೈಚಾರಿಕ ನೆಲೆಗಟ್ಟಿನ ಭಾಳ ದೊಡ್ಡ ವಿದ್ವಾಂಸರು ಬಿಳಿಮಲೆಯವರು ಬಂದಿದ್ದಾರೆ. ಅವರನ್ನು ನಾನು ತಮ್ಮೆಲ್ಲರ ಮತ್ತೆ ಮತ್ತೊಮ್ಮೆ ಸ್ವಾಗತಿಸ್ತಾ, ಗುಡ್ಡಪ್ಪ ಜೋಗಿಯವರನ್ನು ಕೂಡ ನಾನು ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ನಿಮ್ಮೆಲ್ಲರಿಗೆ ಮತ್ತು ಎಲ್ಲ ಬಂದಿರತಕ್ಕಂಥ ಮಾಧ್ಯಮಗಳ ಮಿತ್ರರಿಗೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.